ಪ್ರಗತಿ ಒಂದು ಕಡೆ, ಮತ್ತೊಂದು ಕಡೆ ಜನರ ಜೀವನ ಸಂತೋಷಮಯವಾಗಬೇಕು ಅನ್ನುವಂಥದ್ದು. ಇವುಗಳ ನಡುವೆ ಹೋರಾಟ ಮೊದಲಿನಿಂದಲೂ ನಡೀತಾನೆ ಬಂದಿದೆ. ಕಳೆದ 4 ವರ್ಷಗಳಿಂದ ಬೆಂಗಳೂರು ಪಕ್ಕದ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣದ ಸುಮಾರು 15 ಹಳ್ಳಿಗಳ ಜಮೀನನ್ನು ಸರ್ಕಾರ ತೆಗೆದುಕೊಳ್ಳಲಿಕ್ಕೆ ಏನೆಲ್ಲ ವ್ಯವಹಾರ ಮಾಡ್ತಾ ಇರುವಂಥದ್ದು ತಿಳಿದು ಬಂದಿದೆ. ಕಳೆದ 4 ವರ್ಷಗಳಿಂದಲೂ ಕೂಡ ಆ 13 ಹಳ್ಳಿಯ ಜನರು ನಮ್ಮ ಬದುಕಿಗೆ ಈ ಜೀವನ ಜಮೀನೇ ಆಧಾರ, ಇದನ್ನು ನಾವು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡೋದಿಲ್ಲ ಅಂತ ಹೋರಾಟ ಮಾಡ್ತಾ ಬಂದಿದ್ದಾರೆ. ವಿಷಾದದ ಸಂಗತಿ ಅಂದರೆ ಸರ್ಕಾರ ಇನ್ನೂ ಕೂಡ ಆ ಹೋರಾಟಗಾರರಿಗೆ ನ್ಯಾಯವನ್ನು ಒದಗಿಸುವಲ್ಲಿ ವಿಫಲವಾಗಿದೆ. ಬದಲಾಗಿ ಬಂಡವಾಳಶಾಹಿಗಳ ಪರವಾಗಿ ನಮ್ಮ ಸರ್ಕಾರಗಳು ವ್ಯವಹಾರ ಮಾಡ್ತಾ ಇರುವಂಥದ್ದು ತುಂಬ ವಿಷಾದನೀಯ. 25ನೇ ತಾರೀಕು ಬಹುದೊಡ್ಡ ಹೋರಾಟವನ್ನು ವಿವಿಧ ಸಂಘಟನೆಗಳು, ಜನಪರವಾದಂಥ ಕಾಳಜಿ ಇರುವಂಥವರು, ಗ್ರಾಮೀಣ ಪ್ರದೇಶದ ಬಗ್ಗೆ ಒಲವಿರುವಂಥವರು ದೇವನಹಳ್ಳಿ ಚಲೋ ಅಂತ ಹೊರಟಿದ್ದಾರೆ. ಹಾಗೆಯೇ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆಯೂ ಇರುತ್ತೆ. ಈ ಸಂದರ್ಭದಲ್ಲಾದರೂ ಸರ್ಕಾರ ಗಮನ ಹರಿಸಿ ರೈತರ ಭೂಮಿಯನ್ನು ಆಕ್ರಮಣ ಮಾಡದ ಹಾಗೆ ವ್ಯವಸ್ಥೆಯನ್ನು ಮಾಡುವಂಥ ಅಗತ್ಯ ಇದೆ. ಕಾರಣ ಏನು ಅಂತಂದರೆ, ರೈತರ ಬದುಕು ಆ ಭೂಮಿಯನ್ನೇ ಅವಲಂಬಿಸಿರುತ್ತೆ. ಇವತ್ತು ಬೇಕಾದಷ್ಟು ದುಡ್ಡು ಕೊಡ್ಬೋದು ರೈತರಿಗೆ, ಆದರೆ ದುಡ್ಡು ಇರಲ್ಲ. ಈ ಹಿಂದೆ ಅಲ್ಲಿ ಅನೇಕ ಜಮೀನನ್ನು ಸರ್ಕಾರ ಪಡ್ಕೊಂಡಿದೆ, ಪಡ್ಕೊಂಡಂಥ ಜಮೀನಿಗೆ ಸಾಕಷ್ಟು ದುಡ್ಡನ್ನು ಕೊಟ್ಟಿದೆ. ಆದರೆ ಇವತ್ತು ಆ ಜನರ ಕೈಯಲ್ಲಿ ದುಡ್ಡಿಲ್ಲ, ಎಲ್ಲ ದುಡ್ಡು ಕೂಡ ಬಳಕೆ ಆಗಿದೆ. ಈಗ ಅವ್ರ ಬದುಕೇ ದುರಂತಮಯ ಆಗ್ತಾಯಿದೆ. ಅದರ ಬದಲಾಗಿ ಅಲ್ಲಿ ಭೂಮಿ ಇತ್ತು ಅಂತಂದರೆ ಅದರಲ್ಲಿ ಏನು ಬೇಕಾದರೂ ಅವ್ರು ಬೆಳ್ಕೊಂಡು ಊಟ ಮಾಡ್ಬೋದು. ಭೂಮಿ ಇದೆ ಅಂತಂದರೆ ಬಂಗಾರ ಇದ್ದ ಹಾಗೆ. ಆ ಕಾರಣದಿಂದ ರೈತರ ಪರವಾಗಿ ಏನು ಅನೇಕ ಸಂಘಟನೆಗಳು ಹೋರಾಟ ಮಾಡ್ತಾಯಿವೆಯಲ್ಲ, ನಾವು ಕೂಡ ಈ ಸಂಘಟನೆಗೆ ಹೋರಾಟಕ್ಕೆ ಬರಬೇಕಾಗಿತ್ತು. ಆದರೆ ಬೇರೊಂದು ಕಾರ್ಯಕ್ರಮ ಮೊದಲೇ ನಿಗದಿ ಆಗಿದ್ದರಿಂದ ನಾವಲ್ಲಿ ಬರಲಿಕ್ಕೆ ಆಗದೇ ಇದ್ದರೂ ಕೂಡ ರೈತರ ಪರವಾಗಿ ನಾವು ಕೂಡ ನಿಲ್ತೇವೆ. ಸರ್ಕಾರ ಈಗಲಾದರೂ ಕೂಡ ಗಮನ ಹರಿಸಿ ರೈತರಿಗೆ ನ್ಯಾಯವನ್ನು ಒದಗಿಸಿ ಅವರ ಭೂಮಿಯನ್ನು ಉಳಿಸಿಕೊಡುವಂಥ ಒಂದು ಹೊಣೆಗಾರಿಕೆಯನ್ನು ತೆಗೆದುಕೊಳ್ಬೇಕು. ಬಂಡವಾಳಶಾಹಿಗಳ ಪರವಾಗಿ ಸರ್ಕಾರ ವರ್ತನೆ ಮಾಡಬಾರ್ದು ಅನ್ನುವಂಥ ಕಳಕಳಿಯ ಮನವಿಯನ್ನು ಈ ಮೂಲಕ ನಾವು ಸರ್ಕಾರದಲ್ಲಿ ಮಾಡಿಕೊಳ್ತೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.